ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ KFETA YouTube ಚಾನಲಲ್ಲಿ ನಿಮಗೆ ಈ KFETಯಲ್ಲಿ ನಿಮಗೆ ದೈನಂದಿನವಾಗಿ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟಂಥ ಮಾಹಿತಿನ ಹಂಚಿಕೊಳ್ಳಲಾಗುತ್ತೆ ಅನ್ನುವಂಥ ವಿಚಾರ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ನೀವು ದೈನಂದಿನ ನಮ್ಮ ಹಣಕಾಸಿಗೆ ಸಂಬಂಧಪಟ್ಟಂಥ KFETA YouTube channel ಮೂಲಕ ಮಾಹಿತಿನ ಪಡ್ಕೊಳ್ಳಿ ಕನ್ನಡದಲ್ಲಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, insurance ಅಂದರೆ ಏನು, ಇನ್ಶೂರೆನ್ಸ್ಗೆ ಮತ್ತು investment ಗೆ ಇರುವಂಥ ವ್ಯತ್ಯಾಸಗಳೇನು, insurance ಕಂಪನಿಗಳು ಹೇಗೆ ಕೆಲಸ ಮಾಡುತ್ತೆ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಸರಳವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ ಅನ್ನುವಂಥ ವಿಚಾರ. ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂಥ ವಿಚಾರ ಏನು ಅಂತಂದರೆ, ಆಪತ್ತು ಅಥವಾ ವಿಪತ್ತು ಅನ್ನೋದು ನಾವು ಗಮನಿಸಬಹುದು. ಅದು ವೈಯಕ್ತಿಕವಾಗಿ ಸಹ ನಾವು ಹಲವಾರು ಬಗೆಯಾದಂಥ ಸಂಕಷ್ಟಗಳನ್ನು ಎದುರಿಸ್ತೀವಿ, ಮತ್ತು ಸಮಾಜದಲ್ಲೂ ಮತ್ತು ಪ್ರಕೃತಿಯಲ್ಲೂ ಬಹಳ ರೀತಿಯಾದಂಥ ವಿಕೋಪಗಳು ನಡೀತಾ ಇರುತ್ತೆ. ಅದು ಭೂಕಂಪ ಆಗಿರ್ಬೋದು ಅಥವಾ ನೆರೆ ಆಗಿರ್ಬೋದು, ಈ ರೀತಿ ಹಲವಾರು ರೀತಿಯಾದಂಥ ಅತಿವೃಷ್ಟಿ ಅನಾವೃಷ್ಟಿಗಳನ್ನು ನಾವು ಸಂಭವಿಸ್ತೀವಿ, ಅಂದರೆ ನಾವು ಎದುರಿಸ್ತೀವಿ ಅನ್ನುವಂಥ ವಿಚಾರ. ಮತ್ತು ವೈಯಕ್ತಿಕವಾಗಿ ಸಹ ಒಂದು ಅಪಘಾತ ಆಗಬಹುದು ಅಥವಾ ಒಂದು ರೀತಿಯಾಗಿ ಬೇರೆ ಬೇರೆ ಆಯಾಮಗಳಲ್ಲಿ ಬೆಂಕಿ ಅನಾಹುತಗಳಾಗಬಹುದು. ಈ ರೀತಿಯಾದಂಥ ವಿಷಯಗಳಲ್ಲೆಲ್ಲ ಆಪತ್ತು ಅನ್ನೋದು ಸರ್ವೇ ಸಾಮಾನ್ಯವಾಗಿ ಇರುವಂಥ ವಿಚಾರ. ನಾವು ಒಂದು ಕಾಲದಲ್ಲಿ ನಾವು ಒಂದು ಗುಹೆಯಲ್ಲಿ ವಾಸಿಸ್ತಾ ಇದ್ವಿ. ಆ ಗುಹೆಯಲ್ಲಿ ಯಾಕೆ ವಾಸಿಸ್ತಾ ಇದ್ವಿ ಅಂದರೆ, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಆ ಗುಹೆಯಲ್ಲಿ ನಾವು ವಾಸಿಸ್ತಾ ಇದ್ವಿ ಆದಿ ಮಾನವರಾಗಿದ್ದಾಗ. ಆ ಒಂದು ಕಾಲಘಟ್ಟದಲ್ಲಿ ಯಾಕೆ ನಾವು ಗುಹೆಯಲ್ಲಿ ವಾಸಿಸ್ತಾ ಇದ್ವಿ ಅಂದರೆ, ಕೆಲವು ವನ್ಯ ಪ್ರಾಣಿಗಳು ನಮಗೆ ತೊಂದರೆ ಕೊಡಬಾರ್ದು, ಮಲಗಿರ್ಬೇಕಾದ್ರೆ ನಮಗೆ ಯಾವುದೇ ರೀತಿಯಾಗಿ ಈ ವನ್ಯ ಪ್ರಾಣಿಗಳಿಂದ ಸಾವು ನೋವುಗಳು ಸಂಭವಿಸಬಾರದು ಅನ್ನುವಂಥ ನಿಟ್ಟಿನಲ್ಲಿ ಗುಹೆಗಳಲ್ಲಿ ಸುರಕ್ಷಿತವಾಗಿ ನಾವು ಜೀವನವನ್ನು ನಡೆಸ್ತಾ ಇದ್ದೀವಿ ಅನ್ನುವಂಥ ವಿಚಾರ. ಆ ರೀತಿ ಒಂದು ಸುರಕ್ಷತೆಯಾಗಿ ಹೇಗೆ ಗುಹೆಗಳಿದ್ವೋ ಆ ರೀತಿಯಲ್ಲೇ ಈಗಿನ ಒಂದು ಕಾಲಘಟ್ಟದಲ್ಲಿ ಈ insurance ಪ್ರಾಡಕ್ಟ್ಸ್ಗಳು ಸಹ ನಮಗೆ ಸುರಕ್ಷತೆಯನ್ನು ನೀಡುವಂಥ ನಿಟ್ಟಿನಲ್ಲಿ ಮುಂದಾಗಿದೆ ಅನ್ನುವಂಥ ವಿಚಾರ. ಅದು ವಾಹನದ insurance ಆಗಿರ್ಬೋದು, ಹೆಲ್ತ್ ಇನ್ಶೂರೆನ್ಸ್ಗಳಾಗಿರ್ಬೋದು, ಮನೆಗೆ ಸಂಬಂಧಪಟ್ಟಂತಹ ಫೈರ್ ರೆಸಿಸ್ಟೆನ್ಸ್ಗೆ ಅಥವಾ ಅರ್ಥ್ಕ್ವೇಕ್ ಪ್ರೂಫ್ ಆಗಿರುವಂತಹ ಈ ಇನ್ಶೂರೆನ್ಸ್ಗಳ ಒಂದು ಪಾಲಿಸೀಸ್ಗಳಾಗಿರ್ಬೋದು, ಮತ್ತು ಕಂಪನಿಗಳಿಗೆ ಲಾಸನ್ನ ಕಮ್ಮಿ ಮಾಡೋದಕ್ಕೆ ಇನ್ಶೂರೆನ್ಸ್ಗಳ ಪಾಲಿಸೀಸ್ಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಅಥವಾ ಹೊಸ ಒಂದು ವಸ್ತುವನ್ನು ಖರೀದಿ ಮಾಡಬೇಕು, ಒಂದು ಘಟಕದಲ್ಲಿ ಇರುವಂಥ ಯಂತ್ರಗಳನ್ನು ಮರು ಖರೀದಿಗೆ insurance ಪಾಲಿಸೀಸ್ಗಳ ಮೂಲಕ ಪ್ರೀಮಿಯಂ ಕಟ್ಟಿ ಅದು ಮೆಚುರಿಟಿ ಆದ ಬಳಿಕ ಆ ಹಣದಿಂದ ಹೊಸ ಉತ್ಪನ್ನಗಳನ್ನು ಅಥವಾ ಹೊಸ ಒಂದು ಯಾವುದು ಈ ಯಂತ್ರಗಳನ್ನು ಖರೀದಿ ಮಾಡುವಂಥ ಒಂದು ವಿಷಯ ಆಗಿರ್ಬೋದು ಕಂಪನಿಗಳಲ್ಲಿ. ಈ ರೀತಿ ಹಲವು ಬಗೆಯಾಗಿ ಬೇರೆ ಬೇರೆ ವಿಭಿನ್ನ ಮಾದರಿಯಲ್ಲಿ ವಿಭಿನ್ನ ಶೈಲಿಯಲ್ಲಿ ಇನ್ಶೂರೆನ್ಸ್ಗಳು ಇದೆ ಅನ್ನುವಂಥ ಒಂದು ವಿಚಾರ. ಸೊ ಇದೆಲ್ಲ ನಮಗೆ ಒಂದು ರೀತಿ ಸೇಫ್ಟಿ ನೆಟ್ ಆಗಿ ಇದು ಯೂಸ್ ಆಗುತ್ತೆ, ನಮ್ಮ ಭವಿಷ್ಯವನ್ನು ಸುಭದ್ರಗೊಳಿಸೋದಕ್ಕೆ ಈ ಒಂದು ಇನ್ಶೂರೆನ್ಸ್ಗಳು ಇದೆ ಅನ್ನುವಂಥ ವಿಚಾರ. ಆದರೆ ತುಂಬ ಜನಕ್ಕೆ insurance ಮತ್ತು investment ಬಗ್ಗೆ ಬಹಳಷ್ಟು ರೀತಿಯಾದಂಥ ಗೊಂದಲಗಳಿದೆ. investment ಅಂದರೆ ನಾವು ಹಾಕುವಂಥ ಬಂಡವಾಳ ವೃದ್ಧಿ ಆಗ್ತಾ ಹೋಗುತ್ತೆ ಅಥವಾ ಬೆಳವಣಿಗೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಆದರೆ insurance ಅನ್ನೋದು ನಾವು ಹಾಕಿರುವಂಥ ಹಣ ಏನಿದೆ ಅದು ನಮಗೆ ಆಪತ್ಕಾಲದಲ್ಲಿ ಅದು ಒದಗಿಸುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಬಳಸುವಂಥ ಒಂದು ಹಣಕಾಸಿನ ಯಂತ್ರ ಆಗಿದೆ ಅನ್ನೋದನ್ನ ನಾವು ಮನಗಾಣಬೇಕಾಗುತ್ತೆ ಅನ್ನುವಂಥ ವಿಚಾರ. ಸೊ ಈ insurance ಅಲ್ಲಿ ಹಲವು ಬಗೆ ಇದೆ ಅಂತ ನಾನು ಈ ಹಿಂದೆ ಹೇಳ್ತಾ ಇದ್ದೆ. ಅದರಲ್ಲಿ ವೈಯಕ್ತಿಕವಾಗಿ ಹೇಳೋದಾದ್ರೆ ಆರೋಗ್ಯ ನಮ್ಮ ದೇಹಕ್ಕೆ ಸಂಬಂಧಪಟ್ಟಂತೆ ಹಲವು ರೀತಿಯಾದಂತಹ ಸಮಸ್ಯೆಗಳು ಎದುರಾಗುತ್ತೆ. ವಯಸ್ಸಾಗ್ತಾ ಹೋದಂಗೂ ಸಹ ಬೇರೆ ಬೇರೆ ರೀತಿಯಾದಂತಹ ಕಾಯಿಲೆಗಳು ನಮ್ಮ ದೇಹಕ್ಕೆ ಪರಿಣಮಿಸುತ್ತೆ, ಅಪ್ಪಳಿಸುತ್ತೆ. ಇದನ್ನೆಲ್ಲ ನಾವು ಈ ಕಾಯಿಲೆಗಳಿಂದೆಲ್ಲ ದೂರ ಇರಬೇಕು ಅಂತಂದ್ರೆ, ಅಥವಾ ಆರ್ಥಿಕವಾಗಿ ನಮ್ಮ ಕೈಯಲ್ಲಿ ಹಣದ ಒಂದು ಅಭಾವ ಉಂಟಾಗಿದ್ದಲ್ಲಿ, ನಮಗೆ ದೈಹಿಕವಾಗಿ ಯಾವುದೋ ಒಂದು ರೀತಿಯಾಗಿ ಕಾಯಿಲೆ ಬಂದು ಕಾಯಿಲೆಗೆ ನಾವು ತುತ್ತಾದ್ವಿ ಅಂದರೆ ಅದರಿಂದ ಹೊರಗೆ ಬರೋದಕ್ಕೆ ಈ ಆರೋಗ್ಯ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಯಲ್ಲಿ ದಾಖಲಾಗಬೇಕು, ಅಲ್ಲಿರುವಂಥ ಮೆಡಿಕಲ್ ಫೆಸಿಲಿಟೀಸನ್ನು ತೊಗೊಬೇಕು, ಅಲ್ಲಿನ ಯಂತ್ರೋಪಕರಣಗಳ ಮೂಲಕ ನಮಗೆ ಆರೋಗ್ಯದಲ್ಲಿ ಸುಧಾರಣೆ ತರೋದಕ್ಕೆ ಡಾಕ್ಟರ್ಸ್ಗಳು ಮುಂದಾಗ್ತವೆ, ಅವರಿಗೆ ಫೀಸನ್ನೆಲ್ಲ ಕೊಡಬೇಕು ಅಂದರೆ ನಮ್ಮ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಅವರ ಫೀಸನ್ನು ಕೊಡುವಂಥ ನಿಟ್ಟಿನಲ್ಲಿ ನಮಗೆ ಆರ್ಥಿಕವಾಗಿ ನಾವು ಸ್ವಲ್ಪ ಸದೃಢರಾಗಬೇಕು ಅನ್ನೋಂಥ ವಿಚಾರ. ಒಂದು ವೇಳೆ ನಮಗೆ ಆರ್ಥಿಕವಾಗಿ ಸದೃಢರಾಗಲು ಅಷ್ಟು ಹಣಕಾಸಿನ ಸೌಲಭ್ಯಗಳಿಲ್ಲ ಅಂದಾಗ ನಾವು healthinsurance ಮೊರೆಗೆ ಹೋಗ್ಬೋದು ಅನ್ನೋಂಥ ವಿಚಾರ. ಯಾಕಂದರೆ ದೈನಂದಿನವಾಗಿ ನಾವು ನೋಡುವಂಥ ವಿಚಾರಗಳೇನೆಂದರೆ ಬೆಲೆ ಏರಿಕೆಯ ಪ್ರಮಾಣ ಹೆಚ್ಚಾಗ್ತಾ ಇದೆ. ಎಲ್ಲ ಈ ರೀತಿಯಾದಂಥ ಆಸ್ಪತ್ರೆ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಸೌಲಭ್ಯಗಳು ಸಹ ವಿಪರೀತವಾಗಿ ಏರಿಕೆ ಆಗೋದ್ರಿಂದ insurance ನಮಗೆ ಅದು ಸಹಾಯಕಾರಿಯಾಗಲಿದೆ ಆಪತ್ಕಾಲದಲ್ಲಿ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇದರಲ್ಲಿ ಸ್ಟೇಟ್ ಸ್ಪಾನ್ಸರ್ಡ್ insurance ಸ್ಕೀಮ್ಸ್ಗಳಿದ್ದಾವೆ, ಮತ್ತು ಸೆಂಟ್ರಲ್ ಗೌರ್ಮೆಂಟಿನ ಸಹ ಒಂದು insurance ಸ್ಕೀಮ್ಸ್ಗಳು ಸಹ ಇದೆ, ಮತ್ತು ಖಾಸಗಿಯಾದಂಥ ಕಂಪನಿಗಳು ಸಹ ವೈಯಕ್ತಿಕವಾಗಿ ಇನ್ಶೂರೆನ್ಸಸ್ಗಳನ್ನು ಸಹ, ಪರ್ಸನಲ್ ಇನ್ಶೂರೆನ್ಸಸ್ಸನ್ನು ಸಹ, ಹೆಲ್ತ್ ಇನ್ಶೂರೆನ್ಸಸ್ಸನ್ನು ಅವರು ನೀಡ್ತಾರೆ ಅನ್ನುವಂಥ ವಿಚಾರ. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯವಾಗಿದೆ ಮತ್ತು insurance ಆಗಿದೆ. ಇನ್ನೊಂದು ರೀತಿಯಾದಂಥ insurance ಅಂದರೆ ಈ ಮೋಟಾರ್ ವಾಹನಗಳ ಒಂದು ಇನ್ಶೂರೆನ್ಸ್ಗಳಾಗಿದೆ. ಒಂದು ವೇಳೆ ಮೋಟಾರ್ ವಾಹನಗಳು ವಿಪತ್ತು ಉಂಟಾದಲ್ಲಿ, ಅದಕ್ಕೆ ಡ್ಯಾಮೇಜ್ ಉಂಟಾದಾಗ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕ್ಲೇಮನ್ನು ಈ ಇನ್ಶೂರೆನ್ಸಿನ ಮೂಲಕ ನಾವು ವಾಪಸ್ಸನ್ನು ಪಡ್ಕೊಬೋದು ಅನ್ನೋಂಥ ವಿಚಾರ. ಮತ್ತು ಇದು ಎರಡನ್ನು ಹೊರತುಪಡಿಸಿ ಇನ್ನೊಂದೇನಿದೆ ಅಂದರೆ terminsurance ಅಂತ ಇದೆ. ಈ terminsurance ಅಂದರೆ ಸೇವಾ ಮನೋಭಾವನೆ, ಅಂದರೆ ಸೇವಿಂಗ್ಸ್ ಮನೋಭಾವನೆ. ಅಂದರೆ ಹಣವನ್ನು ಸೇವಿಂಗ್ಸ್ ಮಾಡಬೇಕು, ಹಣವನ್ನು ಸಂಗ್ರಹ ಮಾಡಿಡಬೇಕು, ಅದನ್ನು ವ್ಯರ್ಥ ಮಾಡಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಮಾಡುವಂಥ ಒಂದು ಈ ಒಂದು ಸೇವಿಂಗ್ಸ್ ಪಾಲಿಸೀಸ್ಗಳೇನಿದ್ದಾವೆ ಇದನ್ನು terminsurance ಅಂತ ಕರಿತೀವಿ. ಅದಕ್ಕೆ ಒಂದು ನಿಗದಿತ ಅವಧಿ ಇರುತ್ತೆ, ಒಂದು 15 ವರ್ಷದ ಟರ್ಮ್ ಇದೆ, 25 ವರ್ಷದ ಟರ್ಮ್ ಇದೆ. ಒಂದು ವೇಳೆ ಆ ಟರ್ಮ್ ಕಟ್ಟುವಂಥ ಒಂದು ಸಮಯದಲ್ಲಿ, ಪ್ರೀಮಿಯಮನ್ನು ಕಟ್ಟುವಂಥ ಸಮಯದಲ್ಲಿ ಪ್ರೀಮಿಯಂ ಕಟ್ಟುವವರು ತೀರ್ಕೊಂಡು ಹೋದರು ಅಂದರೆ ಅವರು ಯಾರನ್ನ ನಾಮಿನಿ ಮಾಡಿರ್ತಾರೋ ಅವರಿಗೆ ಆ ಒಟ್ಟು ಮೊತ್ತ, ಹಳೆಯ ಪ್ರೀಮಿಯಂಗಳ ಮೊತ್ತವನ್ನು ತಗೊಂಡು ಈ ಕಂಪನಿಗಳೇನು ಮಾಡ್ತವೆ, ವಾಪಸ್ಸು ಜಮಾ ಮಾಡುತ್ತೆ ಅನ್ನುವಂಥ ವಿಚಾರ ಆಗಿದೆ. ಇದು ಟರ್ಮ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂಥ ವಿಷಯ. ಇದೇ ರೀತಿ ಲೈಫ್ ಇನ್ಶೂರೆನ್ಸ್ಗಳು ಇದಾವೆ. lifeinsurance ಅಂದರೆ ತನ್ನ ಜೀವಿತಾವಧಿಗೆ ಒಂದಿಷ್ಟು ಶೇಕಡದಷ್ಟು ವಾರ್ಷಿಕವಾಗಿ ಪ್ರೀಮಿಯಮನ್ನು ಭರಿಸ್ತಾ ಹೋಗ್ತಾನೆ. ಆ ಒಂದು ಅವಧಿಯಲ್ಲಿ ಆ lifeinsurance ಅಂದರೆ ಆ ಒಂದು ಆತನ ವ್ಯಕ್ತಿಯ ಒಂದು ಜೀವಿತ ಅವಧಿಯಲ್ಲಿ ಯಾವ್ದಾದ್ರು ಒಂದು ರೀತಿಯಾದಂತಹ ಸಮಸ್ಯೆಗಳು ಎದುರಾದಲ್ಲಿ ಅಥವಾ ಕಾರಣಾಂತರಗಳಿಂದ ಅಲ್ಪಾವಧಿಯಲ್ಲಿ ಆತ ಸಾವನ್ನಪ್ಪಿದ್ದಾರೆ ಅಥವಾ ಆಕೆ ಸಾವನ್ನಪ್ಪಿದ್ದಾರೆ ಅಂತಂದಾಗ ಅವರ ಕುಟುಂಬಕ್ಕೆ ಒಂದಿಷ್ಟು ದೊಡ್ಡ ಮೊತ್ತದ ಒಂದು ಹಣವನ್ನು ಈ insurance ಕಂಪನಿಗಳು ನೀಡುತ್ತೆ ಅನ್ನುವಂಥ ವಿಚಾರ. ಇದು ಈ ಲೈಫ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. insurance ಕಂಪನಿಗಳು ಏನು ಮಾಡ್ತವೆ ಅಂದರೆ ಈ ರೀತಿ ಪ್ರೀಮಿಯಂ ಹಣವನ್ನು ತಗೊಳ್ಳೋಂಥ ಈ insurance ಕಂಪನಿಗಳು ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಸಾಲ ಕೊಡುತ್ತೆ, ಸರ್ಕಾರಗಳಿಗೆ ಸಾಲ ಸಹ ಕೊಡುತ್ತೆ. ಸರ್ಕಾರದ ಹಲವಾರು ಪ್ರಾಜೆಕ್ಟ್ಸ್ಗಳಲ್ಲಿ ಹೂಡಿಕೆಯಾಗಿ ಈ investment ಕಂಪನಿಗಳು ತಮ್ಮ ಬಂಡವಾಳವನ್ನು ಹಾಕುತ್ತೆ. ಮತ್ತು ಸ್ಪೆಕ್ಯುಲೇಟಿವ್ ಮಾರ್ಕೆಟ್ಸ್ ಅಂತ ಕರೆಯಲ್ಪಡುವಂಥ ಶೇರ್ ಮಾರ್ಕೆಟ್ಗಳಲ್ಲೂ ಸಹ ಈ ಪ್ರೀಮಿಯಂ ಹಣದ ಒಂದು ಮೊತ್ತದಲ್ಲಿ ಒಂದಿಷ್ಟು ಭಾಗವನ್ನು investment ಸಹ ಮಾಡುತ್ತೆ ಅನ್ನೋಂಥ ವಿಚಾರ. ಇದರ ಮೂಲಕ ಈ ಕಂಪನಿಗಳೇನು ಮಾಡ್ತವೆ, insurance ಕಂಪನಿಗಳು ಹಲವು ರೀತಿಯಾದಂಥ ಆಸ್ತಿಗಳನ್ನು ಖರೀದಿ ಮಾಡಿಕೊಂಡು ಲಾಭವನ್ನು ಗಳಿಸ್ತಾ ಹೋಗುತ್ತೆ. ಆ ಲಾಭದ ಒಂದು ಪ್ರಮಾಣದಲ್ಲಿ ಶೇಕಡವಾರು ಎಷ್ಟು ಅನ್ನುವಂಥ ಮೊತ್ತ ಏನಿದೆ ಅದರಲ್ಲಿ ಒಂದು ಭಾಗವನ್ನು ಈ ಕ್ಲೇಮ್ ಮಾಡಿದಂತಹ ಜನರಿಗೆ, ಪ್ರೀಮಿಯಮನ್ನು ಕಟ್ಟದಂತಹ ಜನರಿಗೆ ಒಂದು ವೇಳೆ ಅವರಿಗೆ ಯಾವುದೇ ರೀತಿಯಾದಂಥ ಆಪತ್ತು ಸಂಭವಿಸಿದಾಗ ಆ ಹಣವನ್ನು ವಾಪಸ್ಸು ನೀಡುತ್ತೆ ಅನ್ನೋ ವಿಚಾರ. ಸೊ ಇನ್ಶೂರೆನ್ಸನ್ನು ನಾವು ಪಾಲಿಸಿನ ಖರೀದಿ ಮಾಡೋದಕ್ಕೂ ಮುಂಚೆ ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂದರೆ ಈ ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋ ಅಂತ ಹೇಳ್ತಾರೆ. ಈ ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋ ಯಾವುದು ಜಾಸ್ತಿ ಇದೆಯೋ ಆ ರೀತಿಯಾದಂಥ insurance ಕಂಪನಿಯ ಮೊರೆ ಹೋಗಿ ಅಲ್ಲಿ ನೀವು ಇನ್ಶೂರೆನ್ಸನ್ನು ಖರೀದಿ ಮಾಡಿ ಅಲ್ಲಿನ ಇನ್ಶೂರೆನ್ಸಿನ ಪಾಲಿಸೀಸ್ ಬಗ್ಗೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಬಗ್ಗೆ ಇನ್ನೊಂದು ಸಲ ಒಂದಕ್ಕೆ 10 ಬಾರಿ ನೋಡ್ಕೊಳ್ಳಿ, ಅದನ್ನು ಗಮನ ಹರಿಸಿ. ಇನ್ನೂ ಹೆಚ್ಚಾಗಿ ನಿಮಗೆ ಈ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದ್ದರೆ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಮೊರೆ ಹೋಗಿ ಅವರ ಕನ್ಸಲ್ಟೇಷನ್ ಅನ್ನು ಪಡ್ಕೊಂಡು ಈ ಒಂದು ಇನ್ಶೂರೆನ್ಸ್ನಲ್ಲಿ ನೀವು ಹೂಡಿಕೆ ಅಂತ ಹೇಳಲ್ಲ, ಸೇವಿಂಗ್ಸ್ನ ಮಾಡಿ ಅನ್ನೋದಕ್ಕೆ ನಾನು ಮುಂದಾಗ್ತೀನಿ. ಯಾಕಂದರೆ ಹೂಡಿಕೆ ಅನ್ನೋದು ಬೇರೆ ಮತ್ತು ಸೇವಿಂಗ್ಸ್ ಅನ್ನೋದು ಬೇರೆ, ಅಥವಾ ಉಳಿತಾಯ ಅನ್ನೋದು ಬೇರೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಅದೇ ಈ ಒಂದು ಇನ್ಶೂರೆನ್ಸ್ಗೂ ಮತ್ತು investment ಗೂ ಇರುವಂಥ ಒಂದು ನಂಟು ಅನ್ನೋದು ಅಥವಾ ವ್ಯತ್ಯಾಸ ಅನ್ನೋದನ್ನು ನೀವು ಗಮನಿಸಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಹಣಕಾಸಿನ ಯಂತ್ರ ಬಗ್ಗೆ ಮಾತಾಡೋಣ. ತಪ್ಪದೆ ನಮ್ಮ KFETA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ. ಹಾಗೆ ಇದರ ಮೂಲಕ ನಿಮಗೆ ದೈನಂದಿನವಾಗಿ ಹಣಕಾಸಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಪಡ್ಕೊಳ್ಳಿ ಮತ್ತು ಈ ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.